ರೂಪಂದು ತಿಂಡಿ.
ಚಿತ್ರಾನ್ನ ಉಂಟು, ದೋಸೆ ಉಂಟು.
ಚಾಡ್ದಾದೆ ಉಂಡು, ಸ್ಪೆಷಲ್ ಚಾ ಉಂಡು.
ಸ್ಪೆಷಲ್ ಟೀ ಉಂಟು, ಕಾಫಿ ಉಂಟು, ಬೊಕ್ಕ ಹೋಟೆಲ್ ದಾಖಲಾಗ
ಈ
ಇಂಚಿತ್ನಾಕ್ಲೆ ಬತ್ತೊಂದು ಹೋಟೆಲ್ ಉದ್ದಾರವ ಮಾರ್ರೆ ತೆಲ್ಪ್ಲರ್ ಗೈಸ್ ಮೂಲು ಪೂರ ತುಂಬ ಒಂದು ಬರ್ಪುಂಡು ಗೈಸ್.
ಗೈಸ್, ಇದು ಬಳ್ಳಾರಿಯ ಮನೆ.
ತುಲೆ ತುಂಬ ಒಂದು ಗೈಸ್ ಮೂಲು ಒಂದು ಮೂಲೊಂದು ಆರು ಕಾಲಿಂಜ ಬ್ಯಾಗ್ ಬತ್ತೊಂದೇರು guys.
ನನ್ನ ಲಗೇಜ್ ಅವ. I am patient, I am patient.
ಎಂಚಿ patient
So ಇದು ಗಣೇಶ.
ಲೈವ್ ಅವನುಂಡ. Hi hi hi.
ಅಲ್ಲಿಂದ ಅಲ್ಲೇ ಇವರು ಇಲ್ಲಿವರೆಗೂ.
ಎತ್ತಿನ ಗಾಡಿಯಲ್ಲಿ ಕೂರಿಸ್ತಾರಾ? ಎತ್ತಿನ ಗಾಡಿಯಲ್ಲಿ ಕೂರಿಸ್ತಾರಾ?
ಹಾ, ಬೇಕಾ?
ಐನ್
ಗಾಡಿ ಮುಂಜಾನೆ ಉಸುಗುಡಿಯಕ್ಕೆ ಹೋಗುತ್ತೆ, ಮರಳು ಮರಳು ಓಡಿಸ್ತಾರೆ.
ಹಾ.
ಟ್ಯಾಕ್ಟ್ರಿ ಕೂರಿಸಿದಾಗ ಹಿಂದೆ ಹಿಂದೆನಾ ನಿಮ್ಗೆ ಕರ್ಕೊಂಡೋಗಿ ಅಂತ
ಯಾರಿಂದ? ಅಲ್ಲಿಂದ ರೋಡಿಂದ ಇಲ್ಲಿವರೆಗೆ ಜಾಗ.
ನಿಮ್ದೇನಾ?
ನಮಸ್ಕಾರ, Prajna Creations ಯೂಟ್ಯೂಬ್ ಚಾನಲ್ಗೆ welcome. So ಬಳ್ಳಾರಿಗೆ ಪ್ರೋಗ್ರಾಮ್ಗಂತ ಹೋಗ್ತಾ ಇದ್ದೇವೆ. ಸ್ವಲ್ಪ ಹೆಲ್ತ್ ಸರಿ ಇಲ್ಲ, ಬಟ್ ಬುಕ್ ಆಗಿತ್ತು, ಹಾಗೆ ಬಳ್ಳಾರಿಗೆ ಹೋಗ್ತಾ ಇದ್ದೇವೆ. Ballary journey ಎಲ್ಲ ಹೇಗಿತ್ತು ಅಂತ ತೋರಿಸ್ತೀನಿ ಇವತ್ತು. ಬಳ್ಳಾರಿ ಫ್ಯಾಮಿಲಿ ಅಂತೂ ಸೂಪರ್ವ್ ಆಗಿದೆ. ಹೊಸ ಹೊಸ ಅನ್ನಿಸ್ತಾ ಇದೆ ಇಲ್ಲಿ. ಆ ಸ್ವಾತಂತ್ರ್ಯ ಸೆಲೆಬ್ರೇಷನ್ is grand.
ಈ ದಿನ ನಿನ್ನ ಅಮ್ಮ ನಾನು
Vlog ತುಲೆ ಅರಗೆ ಸ್ವಾತಂತ್ರ್ಯನೇ ತಿಕ್ಕುದುಜಿ.
ಹಾ, ಸ್ವಾತಂತ್ರ್ಯನೇ ದಿಕ್ಕು ಬಾಯಿಗೆ ಮಾಡೋದಿಲ್ಲ ರೇಪ ದಿಕ್ಕು. ಬಸ್ ಇದ್ದಾನೆ, ಬಸ್ ಇದ್ದಾನೆ, ಬಸ್ ಇದೆ ಅವ್ರದ್ದೇ ಹೋಟೆಲ್.
ಫಸ್ಟ್ ಮನಸ್ಸು ಕುಲ್ದಿರ್ತುಲೆ ತಿಂಡ್ರಗ ಕೋಡದ ಮಲ್ತಿತ್ತೆ ಹುಷಾರ್ ಇಜ್ಜ ಅನ್ಪಂದು
ಕೋಡೆ ಲಾಗ್ ಮಾಡ್ತೇನೆ.
ವಿಡಿಯೋ ಮಲ್ದೆ ಹುಷಾರ್ ಇಜ್ಜಂಡ್ ಕೋಡೆಗೆ ಶಾರ್ಟ್ ಶಾರ್ಟ್ ದೆತ್ತದಿತ್ತೆ.
ಒಂದೊಂದು ಮೂರು ಜನ ಕಾವ ಕುಲ್ಲಾರೆ ಒಂಜಿ ಪ್ಯಾಕೆಟ್ ಬಿಸ್ಕೆಟ್ ಖಾಲಿ ಆತನಿಗೆ.
ಸತ್ಯ.
ಬಿಸ್ಕೆಟ್ ಹತ್ತು ಮಾರ್ರೆ ಅವು.
ಒರಾನೆ ತಿಂತೆ.
ಹೊರನೆ ಅಕ್ಕ ಕೊಡ್ತಿದ್ದೆ ನೀರಿಗೆ ಈಗ ಕೊಡ್ತಿದ್ದೇನೆ ಕುಡ ಮೇರೆ ಮೇರೆಗೆ ರಡ್ಡು ಕೊಡ್ತೆ ಕುಡ.
ಒಂಟಿ ಕೊರಿಯರ್ ಲಾಸ್ಟ್ ಯಾನ್ ತೂಯಿನೆ.
ನಿಕ್ಲು ಒಂಜಿ ಪ್ಯಾಕೆಟ್ ಕೊರ್ನೆಕ್ ಅವು ಖಾಲಿ, ನಿಕ್ಲು ಪತ್ತು ಕೊರ್ಪುಂಡು ಅವಲ ಖಾಲಿ ಆತು ವರಾನೆ.
ಅಕ್ಕಳು ಕೊಡ್ತೀನಕ್ಕ ಎನ್ನ ಬ್ಯಾಗ್ ಬೇತೆ.
ಏನಿದೆ?
ಇಡ್ಲಿ ಇಡ್ಲಿ ಇಡ್ಲಿ.
ಪೂರಿ. ರಡ್ಡು ಪೂರಿ.
ಹೆಂಗ ಪೂರಿ?
ಇಡ್ಲಿ ತಿನ್ನಿ ಅಲ್ಲ, ಪೂರಿ ಗಿರಿ ಮತ್ತೆ ತಿನ್ನಿ.
ಆ, ಹೆಂಗ್ ಗೊತ್ತುಂಟು.
ಎಂಕ್ ಪೂರಿ.
ಇಂಕ್ ಇಡ್ಲಿ.
ಅವರಿಗೆ ಕೊಡಿ, ಅವರಿಗೆ ಕೊಡಿ, ಅವರಿಗೆ ಕೊಡಿ. ಉಂಡಾ?
ಹಾ, ಒಂದು ಇಡ್ಲಿ ಹಾಕಿ ಇಷ್ಟೇ.
ಹಾ, ಖಾರ ಇಜ್ಜಂದೆ ಇವಾಗ ಏನ ಖಾರ ಉಪ್ಪುನು?
ಒಂದು ಪುಲಿ Ballari
Roast, full roast.
Last time ಬಂದಿದ್ರಿ ನಿಮ್ದು ಫಂಕ್ಷನ್ ಅಲ್ಲಿ.
ಆ ಆ ರಿಸೆಪ್ಷನಿಗೆ.
ಸುರೇಂದ್ರ ಅವರು. ಡ್ಯಾನ್ಸ್ ಆಡಿದ್ರಿ.
ನೀವು ಡ್ಯಾನ್ಸ್ ಮಾಡಿದ್ರಲ್ಲ.
ನೋಡಿ, ಅಭಿಮಾನಿಗಳು ಬಂದರು.
ಅಂಕಲ್, ಎಡ್ಡೆ ಉಂಡ ಮುಲ್ಪದ ಬಳ್ಳಾರಿ ಇಡ್ಲಿ ಎಡ್ಡೆ ಉಂಡ? ಖಾನಾವಳಿ ಹೋಟೆಲಿಗೆ ಹೊಸ ನೇಮಕಾತಿ. ಸಹ ಸೇಮ್ ಅದು ಹೊಟ್ಟೆ ನೋವಿಗೆ.
ಎಂಕ್ಲು ಬೇತೆ ಹೋಟೆಲ್.
ನಾವು ಏನು ಬೇಕಂತ ಹೇಳಿ.
ಒಂದು ಎರಡು ಕಾಫಿ, ಆಂಟಿ ಕೊಡ್ತದೆ ಇಡ್ಲಿ. ಬೇತೆ
ಎಂತ ಸಂಬಳ ಬರ ಎಡ್ಡೆ ಉಂಟು.
ಇಡೀ ದಾಲ ಕೂಡ.
ಏನಪುರ ಉಂಡು, ಏನಪುರ ಉಂಡು?
ಇಡ್ಲಿ ಉಂಟು, ಪೂರಿ ಉಂಟು, ಚಿತ್ರಾನ್ನ ಉಂಟು, ದೋಸೆ ಉಂಟು.
ಚಾಡ್ದಾದೆ ಉಂಡು, ಸ್ಪೆಷಲ್ ಚಾ ಉಂಡು.
ಸ್ಪೆಷಲ್ ಟೀ ಉಂಟು, ಕಾಫಿ ಉಂಟು, ಬೊಕ್ಕ ಹೋಟೆಲ್ ದಾಖಲಾಗ ಏನು?
ಈ ಅತ್ತೆ ಮುಲ್ಪದಾರ ಅತ್ತೆ.
ತಿಂದ್ರ ಬರ್ತನಪ್ಪ ಬೇರೆ ಬೇರೆ ಹೋಟೆಲ್. ಬೇರೆ ಅಲ್ಲ, ಇನಿ ಜಾಯ್ನ್ ಆಯ್ತು ಅಂಚೆರೆ ಗೊತ್ತಾಂದಿತ್ತು ಬರ್ತೀನಿ.
ಸೊ ನೀವು ಆ, ಬಳ್ಳಾರಿಯ ಇಬ್ರಾಹಿಂಪುರಕ್ಕೆ ಬಂದರೆ ಅದೆಂತ ಸಿಗಂದೂರ, ಸಿಂಧನೂರು, ಸಿಂಧನೂರಲ್ಲಿ ಈ ಖಾನಾವಳಿ ಹೋಟೆಲ್ ಉಂಟು. ಇಲ್ಲಿಗೆ ಬನ್ನಿ, ತಿಂಡಿ ತಿನ್ನಿ, ಒಳ್ಳೆ ತಿಂಡಿ ಎಲ್ಲ ಅಲ್ವಾ?
Super super.
Super ಅಲ್ಲ? ಎಲ್ಲರೂ ಇಲ್ಲಿಗೆ ಬನ್ನಿ ಆಯ್ತಾ, ಬಳ್ಳಾರಿಗೆ ಬಂದಾಗ.
ಇಂಚಿತ್ನಾಕ್ಲೆ ಬಾತೊಂಡು ಹೋಟೆಲ್ ಉದ್ದಾರವ ಮಾರ್ರೆ ತೆಲ್ಪ್ಲರ್.
ನನಗೆ ನಮ್ಮ ಮಂಗಳೂರಲ್ಲಿರುವಾಗ ಅನಿಸ್ತಾ ಇತ್ತು ನಮ್ಮ ಕಡೆ ಜಾಸ್ತಿ ಬಿಸಿಲು ಅಂತ. ಇಲ್ಲಿ ಬಂದ್ಮೇಲೆ ಅನಿಸ್ತು ಮಂಗಳೂರು ವಾಸಿ ಅಂತ.
ಸ್ವಲ್ಪ ಆದ್ರೂ ಬೀಳಿದ್ದೆ ಗೈಸ್, ಇನ್ನು ಮನೆಗೆ ಹೋಗುವಾಗ ಫುಲ್ ಕಪ್ಪಾಗ್ತೇನೆ ಅಂತ ಗೈಸ್.
ಓ, ಭಯಂಕರ ಬಿಸಿಲುಂಟು, ಭಯಂಕರ ಬಿಸಿಲುಂಟು, ಸಿಕ್ಕಾಪಟ್ಟೆ ಬಿಸಿಲುಂಟು.
ವೆದರ್ ತೋಜಲ್ಲ ಎಂತ.
ಆದರೂ ಇಲ್ಲಿನ ಜನರು ಕೃಷಿ ಮಾಡಿ ಜೀವನ ನಡೆಸ್ತಾ ಇದ್ದಾರೆ. ಸೀರಿಯಸ್ಲಿ ಅವ್ರು ಗ್ರೇಟ್ ಅಂತ ಹೇಳ್ಬೋದು. ಈ ವೆದರ್ಗೆ ಕೂಡ ಮಳೆ ಇಲ್ಲ ಅಂತೆ ಅಷ್ಟು, ಬಟ್ they are great. ಹಳ್ಳಿ ಜನ ಎಷ್ಟು ಮುಗ್ಧರು. ನೀವೆಲ್ಲಿಂದ ಬಂದದ್ದು? ನೀವೆಲ್ಲಿಂದ ಬಂದದ್ದು?
ಇದು ಅಲ್ಲಿತ್ತಾರೆ ಯಾರ
ನಿಕ್ಲ ಏನೋ ಸೇಲದ.
ಎಂಕೊಂಜಿ ಸುಮಾರು ಸಮಯ ಹಿಡ್ದು ಮೀಟ್ ಒಂಜಾರು ವರ್ಷ ಉಂಟ.
ಎರಡು ಕಾಲು.
ಅಪ್ಪಗ ತೂತು ಮಾರ್ರೆ ನಮ್ಮ
ಇದು ನಮ್ಮ ಮನೆಯ ಓನರ್
ಸೂರಿ ಬಾಯ್ ಅಂತ.
ಸೂರಿ.
ಬಾಯ್.
ಸೂರಿ ಭಾಯ್, ಕಮಾನ್ ಸೂರಿ ಭಾಯ್. ಸೂರಿ ಅಣ್ಣ, ಇದು ನಿಮ್ಮ ಮನೆ ಅಲ್ಲ? ಇದು ನಿಮ್ಮ ಮನೆ ಅಲ್ಲ? ಹಾ,
ನೀನು ಎಲ್ಲಿ ಫುಲ್ ಜನ ಇದ್ರ?
ತುಂಬಾ ಒಳ್ಳೆ ಉಂಟು ಮಾರ್ರೆ.
ಇಷ್ಟು ಜಾಗ ಇರಲಿಲ್ಲ.
ಇಲ್ಲದಿಲ್ಲೇ ಮಲಗೋದಿತ್ತು ಮಾರ್ರೆ.
ಸ್ವಲ್ಪ ಜಾಗ ಇರ್ತಿದ್ರೆ ನಾನು ಇಲ್ಲೇ ಬಂದು ಮಲ್ಕೋತಿದ್ದೆ.
ಹೌದು ಮಾರ್ರೆ, ಹೋಗ್ಕೊಂಡು ಮಾರ್ರೆ.
ಸೀರಿಯಸ್ಲಿ ಅಲ್ಲ ಅಣ್ಣ, ಎಂತ ಮಾಡಿದೆ ಇವ? ಇವ ಎಂತ ಮಾಡಿದ ನಿಮ್ಗೆ ಹೇಳಿ?
ಎಂತ ಮನಸ್ಸು ಬರ್ಕೊಂಡು ಸ್ವಾಮಿ ಬಂದ್ರೆ
ಎಂಕ್ಲೆಂತ ಸೋಕು ಗಾಡಿ ಜೆತ್ತದೆ.
ಅಂದ್ ಗಾಡಿ ಕೊಂಡ ಜೆಪ್ಪರ್ ಬಿಟ್ಟೆ.
ಎಂಕೊಂಜಿ ಅರ್ಧ
ಯಾರು ದಾದ ಮಲ್ದೆ?
ಬುಕ್ಕ ಬುಕ್ಕ ಎಲ್ಲ.
ಗಣೇಶಣ್ಣ ಆನ್ ಫ್ಲೋರ್. ಓಕೆ.
ಓಕೆ, ಇಲ್ಲಿ ನೋಡಿ.
ಯಾನ್ ಬತ್ನಲ್ಲ ಅಡ್ಡ ಆಪುಜಿ.
ಶಾರ್ಟ್ ಇಲ್ಲ.
ಒಂಜಿ ಬಾಲೆ.
ನೀವು ನೀವಿಬ್ರು ಒಂದು ಅಕ್ಕ ಕೈಲಿ ಹೊರಗಡೆ ಹೋಗಿದ್ದಾಳ ಅಲ್ಲ, ನೀನು ಅಪ್ಪ ಒಂದು ಅವ್ರದ್ದೆಲ್ಲ ಒಂದು ಫ್ಯಾಮಿಲಿ.
ಬರೀತು ಬರೀತು ಒತ್ತುಲಿ ಯಾ ಅವೇ.
ಫಸ್ಟ್ ಬನ್ನಿ ಬನ್ನಿ. ಫೋಟೋ
ಹಾ, ಪೋಲೆ ಪೋಲೆ.
ಮುನ್ನ ಬಾ, ಗ್ರೂಪ್ ಫೋಟೋ ಒಂದೊಂದು ಒಟ್ಟಿಗೆ ತೆಗ್ಸ್ ಅಲ್ಲ, ಬರ್ತಾರೆ ಅವ್ರು, ನೀವೊಂದು ತೆಗೆಸ್ಕೋ ಬನ್ನಿ.
ನೀವು ಸಹ ಹೋಗಿ ಅಣ್ಣ.
ರೆಡಿಯಾ? ಎಸ್, ಮಾತಾ ಮೊದಲೇ.
ಗಣೇಶನ ಊರ್ದ ಸ್ಟೈಲ್.
ಅದು ಜಾಸ್ತಿ ಉಂಟು. ಓಕೆ, ಒಂದು ಥಮ್ಸ್ ಅಪ್ ಮನ್ಪರ ಕೌಂಟ್ ಕೊರ್ಪೆ. ಎಸ್, ಮುಂದಲೆ ready, one two three start.
ಇಬೇ.
ಕೊಡೋರ ಕೊಡೋರ.
Flop number one.
Ready, one two three start, go. ಒಂದು ಫೋಟೋ.
ತುಳುವೆರೆಂಕುಲು ತುಳುವೆರೆಂಕುಲು ತುಳುವನಾಡುದ ಬಾಲೆರೆಂಕುಲು.
ಒಂದು ನಿಮಿಷ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಒಮ್ಮೆ. Yes, okay.
ಆದರ್ಶ ದಂಪತಿಗಳು ಫೋಟೋಗ್ರಫಿ. ಬಲೆ ಇತ್ತ ಇಡೆಗೆ ಯಾವ ಬೊಕ್ಕ ನನ್ನ ದೇವಸ್ಥಾನ.